GBA 21ನೇ ವಾರ್ಡಿನ ವಿಜಯ ಸಂಕಲ್ಪ ವಿಚಾರವಾಗಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಆಗಿದೆ. ಈ ಒಂದು ಕಾರ್ಯಕ್ರಮದ ಆಯೋಜನೆಯ ವಿಚಾರವಾಗಿ ಬೃಹತ್ ಸಂಖ್ಯೆಯಲ್ಲಿ ಇವತ್ತು ದಿವಸ ಕಾಂಗ್ರೆಸ್ ಪಕ್ಷವನ್ನು ತೊರೆದು ಭಾಜಪ ಪಕ್ಷದ ಉದ್ದೇಶಗಳನ್ನು, ಭಾರತೀಯ ಜನತಾ ಪಕ್ಷದ ದೇವದೇಶ ಹಾಗೂ ಕಾರ್ಯ ಸಂಕಲ್ಪಗಳನ್ನ ಅನುಸರಿಸಿ ಇವತ್ತು ದಿವಸ ಸುಮಾರು ಸಂಖ್ಯೆಯಲ್ಲಿ ನಮ್ಮ ಭಾಜಪದಲ್ಲಿ ಸೇರ್ಪಡೆ ಕಾರ್ಯಕ್ರಮ ಸಹ ಆಗಿದೆ.
ಟೋಕನ್ ನಿಲ್ಲಿಸ್ರಪ್ಪ. ಕುತ್ಕೊಂಡಿಲ್ಲ ಎಲ್ಲ ನಿಂತ್ಕೊಂಡವ್ರಿಗೆ ಕೊಟ್ಕೊಂಡ್ ಕೂತ್ಕೊಂಡ್ರೆ ಒಬ್ಬೊಬ್ರಿಗೆ ಎರಡೆರಡು ತಗೊಂಡ್ರೆ ಏನ್ ಮಾಡ್ತೀರಾ? ಕುತ್ಕೊಂಡು ಇರು.
ಏನು GBA ಅಂತ ಏನಾಗಿದೆ, ನಮ್ಮಲ್ಲಿ ಪ್ರಥಮವಾಗಿ ಬ್ಯಾಟರಾಯನಪುರ ಕ್ಷೇತ್ರದ ಉತ್ತರ ಭಾಗದಲ್ಲಿರುವಂತಹ ದೇವಮಲೆಯಲ್ಲಿ ಕೋಗಿಲು ವಾರ್ಡು ಇವತ್ತು ದಿವಸ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ.
ಎಲ್ಲರೂ ಕೊಡಲ್ಲ ಟೋಕನ್.
ಈ ಕಾರ್ಯಕ್ರಮದ ನೇತೃತ್ವವನ್ನು ತಮ್ಮೇಶ್ ಗೌಡರು ಹಾಗೂ ಅಧ್ಯಕ್ಷತೆಯನ್ನು ವಾರ್ಡ್ ಅಧ್ಯಕ್ಷರು ಹಾಗೂ ಎಲ್ಲ ಪ್ರಮುಖರು, ಮಂಡಲ ಮತ್ತು ವಾರ್ಡಿನ ಎಲ್ಲ ಪ್ರಮುಖರು ಸಹ ಇವತ್ತು ದಿವಸ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದೆ. ಇಷ್ಟೊಂದು ಈ ಒಂದು ಕಾರ್ಯಕ್ರಮ ಆಯೋಜನೆ ಅಂಗವಾಗಿ ಇಷ್ಟೊಂದು ಜನಸಂಖ್ಯೆಯಲ್ಲಿ ಇವತ್ತು ದಿವಸ ಈ ಬ್ಯಾಟರಾಯನಪುರ ಕ್ಷೇತ್ರದ ಕೋಗಿಲು ವಾರ್ಡಿನ ಎಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತ ಬಂಧುಗಳು ಇವತ್ತು ದಿವಸ ಆಗಮಿಸಿದೆ. ಇದೊಂದು ರೀತಿಯಲ್ಲಿ ಹಬ್ಬದ ವಾತಾವರಣ ಅನ್ನೋ ರೀತಿಯಲ್ಲಿ ಸಹ ಇವಾಗ ಕಾಣ್ತಾ ಇದೆ. ಹಂಗಾಗಿ ಇವರೆಲ್ಲರೂ ಸಹ ಇವತ್ತು ಕಾರ್ಯಕ್ರಮ ಆಗಿದೆ. ಅವರೆಲ್ಲರಿಗೂ ಪಕ್ಷದ ಪರವಾಗಿ ನಾನು ಋಣಿಯಾಗಿದ್ದೇನೆ, ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಪುಟ್ಟರಾಜು ವಕೀಲರು ಹಾಗೂ ನಿರ್ದೇಶಕರು, ನಗರ ಮಂಡಲ ಉಪಾಧ್ಯಕ್ಷ, ಬ್ಯಾಟರಾಯನಪುರ ಭಾಜಪ.